ಎಲ್ಲರಿಗೂ ನಮಸ್ಕಾರ. ರಾಯರ ಭಕ್ತ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ತುಂಬ ಜನ ಕೇಳಿದ್ದೀರಾ, ಏನಂತ ಅಂದರೆ ರಾಯರ ವ್ರತನ ಹೇಗೆ ಮಾಡೋದು ಅಂತ. ಸೊ ಹಾಗಾಗಿ ರಾಯರ ವ್ರತ ಹೇಗೆ ಮಾಡೋದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ವಿಷಯಗಳ ವಿಷಯಗಳನ್ನು ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ವ್ರತ ಮಾಡೋರು ಹೇಗೆಲ್ಲ ಇರಬೇಕು ರಾಯರ ರಾಯರ ವ್ರತ ಮಾಡುವಂಥ ಟೈಮಲ್ಲಿ, ಹಾಗೆ ಏನೇನೆಲ್ಲ ರೂಲ್ಸ್ಗಳನ್ನು ಫಾಲೋ ಮಾಡಬೇಕಾಗುತ್ತೆ ರಾಯರ ವ್ರತ ಮಾಡಬೇಕಾದ್ರೆ ಅನ್ನೋ ಕುರಿತಾಗಿ ಸಂಪೂರ್ಣ ವೀಡಿಯೋ ಇರುತ್ತೆ. ಹಾಗಾಗಿ ಅರ್ಧಂಬರ್ಧ ಕೇಳೋದಕ್ಕಿಂತ ರಾಯರ ಈ ವ್ರತ ಮಾಡುವಂಥವ್ರು ಫುಲ್ ವೀಡಿಯೋ ಕೇಳಿದರೆ ನಿಮ್ಮ ಡೌಟ್ಸ್ಗಳು ಎಷ್ಟೊಂದು ಡೌಟ್ಸ್ಗಳು ಕ್ಲಿಯರ್ ಆಗುತ್ತೆ ಅನ್ನೋದೊಂದೇ ವಿಷಯ. ಹಾಗಾಗಿ ವ್ರತನ ಶುರು ಮಾಡೋರು ಏನು ಮಾಡಬೇಕು ಅನ್ನೋದು ಕುರಿತಾಗಿ ನಾನು ಹೇಳ್ತಿದ್ದೀನಿ ನೋಡಿ. ವ್ರತನ ಶುರು ಮಾಡ್ಕೋಬೇಕು ಅನ್ನೋದಾದರೆ ನೀವು ಫಸ್ಟು ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಬೇಕಾಗುತ್ತೆ. ರಾಯರ ವ್ರತನ ಶುರು ಮಾಡೋದಕ್ಕಿಂತ ಮುಂಚೆ ಗಣಪತಿಯ ಪ್ರಾರ್ಥನೆ ಹಾಗೂ ಮನೆ ದೇವರ ಪ್ರಾರ್ಥನೆನ ಮಾಡಿಬಿಟ್ಟು ನೀವು ಈ ವ್ರತನ ಶುರು ಮಾಡಬೇಕಾಗತ್ತೆ. ಸೊ ರಾಯರ ವ್ರತನ ಹೇಗೆ ಶುರು ಮಾಡೋದು ಅಂದರೆ, ಸೊ ರಾಯರ ವ್ರತ ಬಂದುಬಿಟ್ಟು ಏಳು ವಾರ, ಒಂಬತ್ತು ವಾರ ಇಲ್ಲ ಹನ್ನೊಂದು ವಾರನ ನೀವು ಮಾಡಬೇಕಾಗತ್ತೆ. ಅಂದರೆ ಇದು ಯಾವ ಲೆಕ್ಕದಲ್ಲಿ ಮಾಡೋವಂಥದ್ದು ಅಂತ ನೀವು ಕೇಳ್ತೀರಾ ನೋಡಿ. ಮೇನ್ ಬಂದುಬಿಟ್ಟು ನೀವು ರಾಯರಿಗೆ ಗುರುವಾರ ಗುರುವಾರ ಮಾತ್ರ ಪೂಜೆ ಮಾಡಬೇಕಾಗಿರುತ್ತೆ. ಅಂದರೆ ಲೈಕ್ ಈಗ ಒಂಬತ್ತು ವಾರ ನೀವು ವ್ರತ ಹಿಡ್ದಿದ್ದೀರಾ ಅಂತ ಅಂದರೆ ಒಂಬತ್ತು ಗುರುವಾರಗಳು ಕೂಡ ನೀವು ರಾಯರಿಗೆ ಪೂಜೆನ ಮಾಡಬೇಕಾಗುತ್ತೆ. ಸೊ ಅದು ಈ ವ್ರತಗಳು ಬಂದುಬಿಟ್ಟು. ಸೊ ನೆಕ್ಸ್ಟ್ ಬಂದುಬಿಟ್ಟು ವ್ರತಕ್ಕೆ ನಾವು ಏನೇನು ಜೋಡಿಸ್ಕೋಬೇಕು ಅನ್ನೋದಾದರೆ, ನೀವು ವ್ರತ ಮಾಡಬೇಕು ಅನ್ನೋದಾದರೆ ನಿಮ್ಮ ಮನೇಲಿ ರಾಯರ ಫೋಟೋ ಅಥವಾ ರಾಯರ ವಿಗ್ರಹ ಇರಲೇಬೇಕಾಗುತ್ತೆ. ಯಾಕೆಂತಂದರೆ ನೀವು ಅವ್ರದ್ದೇ ವ್ರತ ಮಾಡ್ತಿರೋದ್ರಿಂದ ಅವ್ರದ್ದು ಫೋಟೋ ಆಗಲಿ ಒಂದು ವಿಗ್ರಹ ಆಗಲಿ ಸಣ್ಣದಾದರೂ ಪರವಾಗಿಲ್ಲ, ಒಟ್ಟು ಇರಬೇಕಾಗತ್ತೆ. ಸೊ ಫೋಟೋ ಎಲ್ಲ ಇದ್ದ ಇದೆ ಅನ್ನೋದಾದರೆ ನೆಕ್ಸ್ಟ್ ಬಂದುಬಿಟ್ಟು ರಾಯರಿಗೆ ಗೆಜ್ಜೆ ವಸ್ತ್ರ, ರಾಯರಿಗೆ ಗೆಜ್ಜೆ ವಸ್ತ್ರನೂ ಕೂಡ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗೆ ರಾಯರಿಗೆ ಹಚ್ಚಲಿಕ್ಕೆ ಸ್ವಲ್ಪ ಗಂಧ, ಗಂಧ ಆದಮೇಲೆ ಸ್ವಲ್ಪ ಅಕ್ಷತೆ ಕಾಳು, ರಾಯರಿಗೆ ಸಂಕಲ್ಪ ಮಾಡ್ಕೊಳ್ಳೋದಕ್ಕೋಸ್ಕರ ರಾಯರಿಗೆ ಅಕ್ಷತೆ ಕಾಳನ್ನ ನೀವು ಹಾಕಬೇಕು. ಹಾಗೆ ರಾಯರ ನೈವೇದ್ಯಕ್ಕೆ ಏನಾದರೂ ಆದರೆ ಅಥವಾ ಕಲ್ಸಕ್ಕರೆನ ನೀವು ಯೂಸ್ ಮಾಡ್ಬೋದು. ಆಮೇಲೆ ರಾಯರಿಗೆ ತಾಂಬೂಲ ಅಂತ ಹೇಳೋದಕ್ಕೋಸ್ಕರ ನಾವು ಎಲೆ ಅಡಿಕೆ ಮತ್ತು ಹಣ್ಣುಗಳನ್ನು ಕೂಡ ತಗೋಬೇಕಾಗುತ್ತೆ. ಸೊ ಹೇಗೆ ಮಾಡೋಣ, ಹೇಗೆ ಮಾಡೋದು ಅನ್ನೋದನ್ನು ನಾನು ಈಗ ಪೂರ್ತಿ ಡೀಟೇಲ್ಡಾಗಿ ಹೇಳ್ತೀನಿ. ಸೊ ನೀವು ವ್ರತ ಶುರು ಮಾಡೋದು ಒಂದು ಗುರುವಾರದಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅಂದರೆ ನೀವು ಯಾವ ಗುರುವಾರದಿಂದ ಸ್ಟಾರ್ಟ್ ಮಾಡ್ತೀರಲ್ಲೋ ಅದು ನೀವು ವ್ರತ ಮಾಡುವಂಥ ಮೊದಲನೇ ವಾರ ಆಗಿರುತ್ತೆ. ಸೊ ವ್ರತ ಮಾಡುವಂಥವ್ರು ಏನು ಮಾಡಬೇಕಂತ ಅಂದರೆ, ದೇವ್ರ ಮನೇಲಿ ಒಂದು ಸೆಪ್ರೇಟ್ ಜಾಗದಲ್ಲಿ ರಾಯರ ಫೋಟೋ ಹಾಗೂ ರಾಯರ ವಿಗ್ರಹಗಳನ್ನು ಇಟ್ಬಿಟ್ಟು, ಯಾರ ಮನೇಲಾದರೂ ರಾಯರ ವಿಗ್ರಹ ಅಥವಾ ಬೃಂದಾವನ ಇದೆ ಅನ್ನೋದಾದರೆ ಅವರು ವ್ರತ ಮಾಡಬೇಕು ಅಂತ ಅನ್ನೋದಾದರೆ ಪ್ರತಿನಿತ್ಯ ಅಂದರೆ ಪ್ರತಿನಿತ್ಯ ಅಂದರೆ ನೀವು ವ್ರತ ಮಾಡುವಂಥ ಗುರುವಾರಗಳು ಏನು ಬರುತ್ತಲ್ಲ ಆ ಗುರುವಾರದೊತ್ತು ರಾಯರಿಗೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಮಾಡಲೇಬೇಕಾಗತ್ತೆ. ಹಾಗಾಗಿ ಇನ್ ಕೇಸ್ ವಿಗ್ರಹ ಇಲ್ಲ, ಬರೀ ಫೋಟೋ ಇದೆ ಅನ್ನೋದಾದರೆ ಅಭಿಷೇಕ ಮಾಡೋ ನೆಸೆಸಿಟಿ ಇರಲ್ಲ. ಬಟ್ ವಿಗ್ರಹ ಇದೆ ಅನ್ನೋದಾದರೆ ರಾಯರಿಗೆ ಪಂಚಾಮೃತ ಅಭಿಷೇಕ ಮಾಡಲೇಬೇಕು. ಸೊ ರಾಯರ ಅಭಿಷೇಕನ ನೀವು ಎಲ್ಲ ಮುಗಿಸಾದ್ಮೇಲೆ ರಾಯರ ಫೋಟೋಗೆ ಗಂಧನ ಇಟ್ಬಿಟ್ಟು ಗೆಜ್ಜೆ ವಸ್ತ್ರನ ಹಾಕಿ, ಹೂವುಗಳು ಬಂದುಬಿಟ್ಟು ರಾಯರಿಗೆ ತುಂಬ ಇಷ್ಟ ಆಗುವಂಥದ್ದಂದರೆ ಮಲ್ಲಿಗೆ ಹೂವು ಮತ್ತು ತುಳಸಿ. ಹಾಗಾಗಿ ರಾಯರಿಗೆ ತುಳಸಿನ ಮತ್ತು ಮಲ್ಲಿಗೆ ಹೂವನ್ನ ನೀವು ಏರಿಸ್ಬಿಟ್ಟು ಅಥವಾ ಯಾವುದಾದ್ರೂ ಬೇರೆ ಹೂಗಳು ಸಿಕ್ಕರೂ ಪರವಾಗಿಲ್ಲ, ಏರಿಸ್ಬೋದು. ಸೊ ಹೂಗಳನ್ನೆಲ್ಲ ಇಟ್ಬಿಟ್ಟು ಎಲ್ಲ ರಾಯರಿಗೆ ಅಲಂಕಾರ ಮಾಡಿಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಅನ್ನೋದಾದರೆ, ಒಂದು ತೆಂಗಿನಕಾಯಿನ ತಗೊಳ್ಳಿ, ಇದು ಮುಖ್ಯವಾಗಿರುವಂಥದ್ದು. ಈ ಸಂಕಲ್ಪನ ಎಲ್ಲರೂ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಸೊ ಒಂದು ತೆಂಗಿನಕಾಯಿನ ತಗೊಂಡು ಅದನ್ನೆಲ್ಲ ನೀಟಾಗಿ ಸಿಪ್ಪೆ ಎಲ್ಲ ಸುಲಿದು ನಾರೆಲ್ಲ ಬಿಡಿಸ್ಬಿಟ್ಟು ಒಂದು ತೆಂಗಿನಕಾಯಿನ ನೀಟಾಗಿ ತೊಳೆದ್ಬಿಟ್ಟು ನೀವು ಅದನ್ನು ಏನು ಮಾಡಬೇಕಂತ ಅನ್ನೋದಾದರೆ, ಫಸ್ಟು ನಿಮ್ಮ ಕೈಯಲ್ಲಿ ಇಟ್ಕೊಂಡು ರಾಯರಿಗೆ ನೀವು ಯಾವ ಕಾರಣಕ್ಕೋಸ್ಕರ ವ್ರತ ಮಾಡ್ತಿದ್ದೀನಿ ಅನ್ನೋದನ್ನು ನೀವು ರಾಯರ ರಾಯರಿಗೆ ಆ ಕಾಯಿನ ಇಟ್ಕೊಂಡು ಮನಸ್ಸಲ್ಲಿ ರಾಯರನ್ನ ನೆನೆಸ್ಕೊಂಡು ನಿಮ್ಮ ಕಾರಣಗಳನ್ನು ರಾಯರ ಬಳಿ ಆ ಕಾಯಿನ ಇಟ್ಕೊಂಡು ಹೇಳ್ಬೇಕಾಗತ್ತೆ. ಅಂದರೆ ನೀವು ಎಷ್ಟು ವಾರ ವ್ರತ ಮಾಡ್ತೀರೋ ಅಷ್ಟು ವಾರಗಳು ಕೂಡ ಆ ಕಾಯಿ ನಿಮ್ಮ ದೇವ್ರ ಮನೆಯಲ್ಲೇ ಇರಬೇಕಾಗಿರುವಂಥದ್ದು. ಸೊ ಹಾಗಾಗಿ ರಾಯರ ವ್ರತ ಮಾಡುವಂಥವ್ರು ಒಂದು ತೆಂಗಿನಕಾಯಿನ ತಗೊಂಡು ನಿಮ್ಮ ಏನೇನು ಆಸೆಗಳು ಈಡೇರಬೇಕಿದೆ, ಆಮೇಲೆ ಏನೇನು ಕೆಲಸಗಳಾಗಬೇಕಿದೆ ಅದನ್ನೆಲ್ಲ ಒಂದು ಕಾಯಿಯಲ್ಲಿ ನೀವು ಹೇಳಿಬಿಟ್ಟು ರಾಯರ ಬಲಭಾಗಕ್ಕಾಗಲಿ ಅಥವಾ ಎಡಭಾಗಕ್ಕಾಗಲಿ ಒಟ್ಟು ರಾಯರ ಪಕ್ಕದಲ್ಲಿ ಅದನ್ನು ನೀಟಾಗಿ ಒಂದು ಜಾಗದಲ್ಲಿ ಇರಿಸ್ಬಿಟ್ಟು ನೀವು ಎಷ್ಟು ವಾರ ವ್ರತ ಮಾಡ್ತಿರಲ್ಲೋ ಅಷ್ಟು ವಾರನೂ ಕೂಡ ಅದು ಅದೇ ಜಾಗದಲ್ಲಿರಬೇಕು. ಯಾವುದೇ ಕಾರಣಕ್ಕೂ ಅದನ್ನು ಎತ್ತೋದಾಗಲಿ ಸರ್ಸೋದಾಗಲಿ ಮಾಡೋ ಅಂಥದ್ದಲ್ಲ. ಹಾಗಾಗಿ ಆ ಒಂದು ಜಾಗದಲ್ಲಿ ಇಟ್ಬಿಟ್ಟು ದಿನನಿತ್ಯ ಅಂದರೆ ವ್ರತ ಪ್ರತಿ ಗುರುವಾರ ನೀವು ವ್ರತ ಮಾಡ್ತಿದ್ದೀರಾ ಅಂತ ಅಂದರೆ ಗುರುವಾರಗಳು ಬಿಟ್ಟು ಬೇರೆ ದಿವಸಗಳು ನಾರ್ಮಲ್ ಪೂಜೆ ಏನು ಮಾಡ್ತೀರಲ್ಲ ಆ ಟೈಮ್ನಲ್ಲಿ ಆ ಕಾಯಿಗೆ ಒಂದು ಬೊಟ್ಟು ಗಂಧ ಹಾಗೆ ಇನ್ನೊಂದು ಬೊಟ್ಟು ಇನ್ನೊಂದು ಸ್ವಲ್ಪ ತುಳಸಿ ದಳಗಳನ್ನು ನೀವು ಏರಿಸ್ಬೇಕಾಗತ್ತೆ. ಅಂದರೆ ನೀವು ಗುರುವಾರ ಪೂಜೆ ಮಾಡಿ ನಾರ್ಮಲ್ ಡೇಸ್ಗಳಲ್ಲೂ ಕೂಡ ಆ ತೆಂಗಿನಕಾಯಿಗಷ್ಟೇ ಪೂಜೆ ಮಾಡಬೇಕಿರುತ್ತೆ. ಹಾಗಾಗಿ ಸೊ ಬಂದ್ಬಿ ಅದು ಅದು ಆ ಮಾಹಿತಿ ಬಂದ್ಬಿಟ್ಟು ಇನ್ನೂ ಕ್ಲಿಯರಾಗಿ ಹೇಳೋದಾದರೆ, ನೀವು ಗುರುವಾರದ ಅಂದರೆ ಒಂದು ಗುರುವಾರ ಪೂಜೆ ಮಾಡೋದಕ್ಕೆ ನೀವು ಶುರು ಮಾಡಿದ್ದೀರಾ, ಈ ಮೊದಲನೇ ಗುರುವಾರ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ದೀರಾ ಅನ್ನೋದಾದರೆ ಆ ಕಾಯಿಗೆ ಪೂಜೆ ಅಂದರೆ ಆ ಕಾಯಿನ ರಾಯರ ಬಳಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಗಂಧ, ತುಳಸಿ ಹಾಗೂ ಅಕ್ಷತೆನ ಇಟ್ಬಿಟ್ಟು ನಿಮ್ಮ ಮೊದಲನೇ ವಾರ ಪೂಜೆ ಕಂಪ್ಲೀಟ್ ಆಯಿತು ಇವತ್ತಿಗೆ ಅನ್ನೋದಾದರೆ ಮತ್ತೆ ತಿರುಗಿ ಮಾರನೇ ದಿವಸ ಸ ತಿರುಗಿ ಮಾರನೇ ದಿವಸ ಅಷ್ಟು ಸ್ಪೆಷಲಾಗಿ ಏನು ಮತ್ತೆ ಪೂಜೆ ಮಾಡಬೇಕಾಗೋ ನೆಸೆಸಿಟಿ ಬರೋಲ್ಲ. ಒಂದು ಬೊಟ್ಟು ಗಂಧ ಹಾಗೆ ಒಂದು ಸ್ವಲ್ಪ ತುಳಸಿ ಇಟ್ಬಿಟ್ಟು ರಾಯರ ರಾಯರಿಗೆ ಅಕ್ಷತೆನ ಹಾಕಿಬಿಟ್ಟು ಪೂಜೆ ಮಾಡುವಂಥದ್ದು. ಸೊ ಮೇನ್ ಬಂದ್ಬಿಟ್ಟು ಇಲ್ಲಿ ನೀವು ವ್ರತನ ಮಾಡ್ತಿದ್ದೀರಾ ಅನ್ನೋದಾದರೆ ಗುರುವಾರದೊತ್ತು ಮಾತ್ರ ಸ್ಪೆಷಲ್ಲಾಗಿ ಪೂಜೆ ಮಾಡಬೇಕಾಗಿ ಬರೋದು. ಏನಂತ ಅಂದರೆ ಅದೇ ಫೋಟೋ ತೊಗೊಂಡು ರಾಯರಿಗೆ ಅಭಿಷೇಕ ಮಾಡಿ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡಿ ಮುಖ್ಯವಾಗಿ ಮಾಡಬೇಕಾಗುವಂಥದ್ದು ಗುರುವಾರಗಳಲ್ಲಷ್ಟೇ.
ಹಾಗಾಗಿ ಅಲಂಕಾರ ಎಲ್ಲ ಆದಮೇಲೆ ರಾಯರಿಗೆ ನೀವು ನೈವೇದ್ಯನ ಇಡಬೇಕಾಗತ್ತೆ. ಸೊ ನೈವೇದ್ಯ ಬಂದುಬಿಟ್ಟು ರಾಯರಿಗೆ ನೀವು ಏನು ಬೇಕಾದರೂ ಇಡ್ಬೋದು. ಬಟ್ ಪೂಜೆನ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಿರೋದ್ರಿಂದ ಅಟ್ಲೀಸ್ಟ್ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಏಳುವರೆ, ಬೆಳಗಿನ ಜಾವ ಏಳುವರೆಗಾಗಲಿ ಪೂಜೆನ ಮುಗಿಸಿರ್ಬೇಕು ನೀವು. ಹಾಗಾಗಿ ಇನ್ ಕೇಸ್ ನಿಮಗೆ ಬ ಅಷ್ಟು ಬ ಜಲ್ದಿನೇ ನಿಮಗೆ ಅಡುಗೆ ಮಾಡೋದಕ್ಕೆ, ನೈವೇದ್ಯ ಮಾಡೋದಕ್ಕೆ ಆಗಲ್ಲ ಅನ್ನೋ ಅನ್ನೋದಾದರೆ ರಾಯರಿಗೆ ಕೆಂಪು ಕಲ್ಸಕ್ಕರೆನ ಕೂಡ ನೀವು ಪ್ರತಿ ಗುರುವಾರ ನೈವೇದ್ಯ ಮಾಡ್ಬೋದು. ಸೊ ನೈವೇದ್ಯ ಅಂತ ಬಂದುಬಿಟ್ಟು ರಾಯರಿಗೆ ಕೆಂಪು ಕಲ್ಸಕ್ಕರೆ ಹಾಗೆ ಹಾಲು, ಸ್ವಲ್ಪ ನೀರು, ಇವು ಮೂರನ್ನು ಕೂಡ ರಾಯರಿಗೆ ನೈವೇದ್ಯವಾಗಿ ಇಟ್ಬಿಟ್ಟು, ಸೊ ತಾಂಬೂಲ ಅಂತ ಬಂದಾಗ ರಾಯರಿಗೆ ಎರಡು ಎಲೆ ಅಡಿಕೆ ಹಾಗೂ ಯಾವುದಾದ್ರೂ ಎರಡು ಹಣ್ಣುಗಳನ್ನು ನೀವು ನೈವೇದ್ಯ ಮಾಡಬೇಕಾಗತ್ತೆ. ಸೊ ಅದೆಲ್ಲ ಆದಮೇಲೆ ಯೂಶ್ವಲಿ ಊದಿನ ಕಡ್ಡಿ, ಕರ್ಪೂರ, ದೀಪಗಳ ಎಲ್ಲ ಹಚ್ಚಿಬಿಟ್ಟು ಪೂಜೆ ಮಾಡಿ. ತದನಂತರದಲ್ಲಿ ಇನ್ನೊಂದು ಮುಖ್ಯವಾಗಿರುವಂಥದ್ದು, ನಾನು ಮುಖ್ಯವಾಗಿರುವಂಥ ಸಂಕಲ್ಪ ನಾನು ನಿಮಗೆಲ್ಲರಿಗೂ ಮಾಡೋಕ್ಕೆ ಹೇಳ್ತೀನಿ. ಏನಂತ ಅಂದರೆ ರಾಯರ ನಾಮಲೇಖನ. ರಾಯರ ನಾಮಲೇಖನ ಅನ್ನೋದಾದರೆ ಯಾವ ರೀತಿ ಮಾಡಬೇಕು ಅನ್ನೋದಾದರೆ, ಈಗ ಆಲ್ರೆಡಿ ಎಷ್ಟೊಂದು ಕಡೆ ರೆಡಿಮೇಡ್ ಬುಕ್ಸ್ ಸಿಗುತ್ತೆ, ಬಟ್ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿಗಳು. ಹಾಗಾಗಿ ಇಶ್ ನಿಮ್ಮ ಹತ್ರ ಈಗ ರೆಡಿಮೇಡ್ ಬುಕ್ ಸಿಕ್ತು ಅನ್ನೋದಾದರೆ ಪ್ರತಿ ಗುರುವಾರ ಅಟ್ಲೀಸ್ಟ್ ರಾಯರಿಗೆ, ಅಂದರೆ ರಾಯರ ಹೆಸರನ್ನು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ನೂರ ಒಂದು ಸಲ ನೀವು ಬರಿತಾ ಬನ್ನಿ. ಎಸ್ಪೆಷಲಿ ನೀವು ವ್ರತ ಮಾಡ್ತಿದ್ದೀರಾ ಅನ್ನೋದಾದರೆ ಇದು ಮಾಡಲೇಬೇಕಾಗತ್ತೆ. ಗುರುವಾರದೊತ್ತು ಅಂದರೆ ನೀವು ಪೂಜೆ ಮಾಡಿದ ದಿವಸ ಗುರುವಾರ ನೂರ ಒಂದು ಸಲ ರ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಎಷ್ಟು ವಾರ ನೀವು ವ್ರತ ಮಾಡ್ತೀರೋ ಅಷ್ಟು ವಾರನೂ ಬರಿಬೇಕಾಗತ್ತೆ. ಸೊ ಇನ್ ಕೇಸ್ ನಿಮ್ಮ ಹತ್ರ ರೆಡಿಮೇಡ್ ಬುಕ್ ಸಿಗಲಿಲ್ಲ ಅಂತ ಅಂದರೆ ಯಾವುದಾದ್ರೂ ಒಂದು ನೋಟ್ ಬುಕ್ಕಲ್ಲಿ ಬರೆಯೋದಕ್ಕೆ ಶುರು ಮಾಡಿ, ಅದೇನು ಪ್ರಾಬ್ಲಮ್ ಆಗಲ್ಲ. ಸೊ ಅದು ಒಂದು ಬಂದುಬಿಟ್ಟು ಮುಖ್ಯವಾಗಿರುವಂಥದ್ದು ಮಾಹಿತಿ. ಸೊ ನೀವೀಗ ವ್ರತ ಮಾಡಬೇಕು ಅನ್ನೋದಾದರೆ ಎರಡು ಮಾಡಲೇಬೇಕಾದಂಥ ವಿಚಾರಗಳು ಬಂದುಬಿಟ್ಟು ರಾಯರ ನಾಮಲೇಖನ ಹಾಗೆ ಒಂದು ಕಾಯಿನ ಸಂಕಲ್ಪ ಮಾಡಬೇಕು. ಸೊ ನಾನು ಹೇಳಿದೆ ನಿಮಗೆ ಕಾಯಿನ ಕಾಯಿನೇ ಯಾಕೆ ಇಟ್ಬಿಟ್ಟು ಸಂಕಲ್ಪ ಮಾಡಬೇಕು ಅಂತ. ನೋಡಿ, ನಾವು ನಮ್ದು ಏನೇನು ಕಷ್ಟಗಳಿದೆಯಲ್ಲೋ ಅದನ್ನು ನಾವು ರಾಯರಿಗೆ ನೇರವಾಗಿ ಹೇಳ್ಕೊಬೋದು. ಬಟ್ ನಮ್ಮ ವ್ರತ ಅಂದರೆ ನಾವು ವ್ರತ ಮಾಡ್ತಿದ್ದೀವಿ, ನಾವು ರಾಯರನ್ನು ಸದಾ ಸ್ಮರಿಸ್ತಿದ್ದೀವಿ, ಮತ್ತು ರಾಯರು ನಮ್ಮ ಮನೇಲಿ ಸದಾ ಬರಬೇಕು ಅನ್ನೋದಾದರೆ ವ್ರತ ಮಾಡುವಂಥ ಸಮಯದಲ್ಲಿ ನಮಗೆ ತೆಂಗಿನಕಾಯಿ ಮುಖ್ಯ ಭಾಳ. ಹಾಗಾಗಿ ನೀವು ವ್ರತ ರಾಘವೇಂದ್ರ ಸ್ವಾಮಿಗಳದ್ದು ಬಿಟ್ಟು ಬೇರೆ ದೇವ್ರುಗಳ ವ್ರತ ಮಾಡ್ತೀರಾ ಅನ್ನೋ ಅಂದರೂ ಕೂಡ ಸಂಕಲ್ಪ ಮಾಡ್ಕೋಬೇಕು ಅನ್ನೋದಾದರೆ ಒಂದು ತೆಂಗಿನಕಾಯನ್ನು ಇಟ್ಕೊಂಡ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಹಾಗೆ ಇದ್ರ ಕುರಿತಾಗಿ ಬಂದುಬಿಟ್ಟು ನೆಕ್ಸ್ಟ್ ಕ್ವಶನ್ಸ್ ಕೇಳಿದರೆ ಏನಂತ ಅಂದರೆ, ತುಂಬ ಅಂದರೆ ಏಳು ವಾರ ಒಂಬತ್ತು ವಾರ ಮಾಡಬೇಕಾಗಿರುತ್ತಲ್ಲ, ಕಾರಣಾಂತರಗಳಿಂದ ಯಾವುದಾದ್ರೂ ಒಂದು ವಾರ ನಾನು ವ್ರತ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ನಡೆಯುತ್ತಾ ಅಂತ ಕೇಳಿದ್ದೀರಾ. ನೋಡಿ, ನೀವು ಯಾವ ವಾರ ಮಾಡೋಕ್ಕಾಗಲ್ವಲ್ಲೋ ಆ ವಾರ ಬಿಟ್ಟುಬಿಟ್ಟು ನೆಕ್ಸ್ಟ್ ವಾರದಿಂದ ಮತ್ತೆ ಶುರು ಮಾಡ್ಕೋಬೋದು. ಹಾಗೆ ಒಂದು ವಾರ ಬಿಟ್ಟೆ ವ್ರತ ಎಲ್ಲ ಹಾಳಾಗೋಯ್ತು ಆ ಥರ ಏನೂ ಅಂದ್ಕೊಳ್ಳೋ ನೆಸೆಸಿಟಿ ಇರಲ್ಲ. ಹಾಗಾಗಿ ಅದೊಂದು ವಾರ ಬಿಟ್ಬಿಟ್ಟು ನೀವು ಮತ್ತೆ ಮುಂದಿನ ಗುರುವಾರದಿಂದ ರಾಯರ ವ್ರತನ ಶುರು ಮಾಡ್ಬೋದು. ಹಾಗೆ ನೀವು ವ್ರತ ಮಾಡ್ತಿದ್ದೀರಾ ಅನ್ನೋದಾದರೆ ಪ್ರತಿ ಗುರುವಾರ ಅಂದರೆ ನೀವೇನು ಪೂಜೆ ಮಾಡಿರ್ತೀರಲ್ಲ ರಾಯರಿಗೆ, ಎಷ್ಟು ವ್ರ ಎಷ್ಟು ವಾರ ವ್ರತ ಮಾಡ್ತಿರಲ್ಲೋ ಅಷ್ಟು ವಾರನೂ ಕೂಡ ನೀವು ರಾಯರ ಮಠಕ್ಕೆ ಹೋಗಿ ಬನ್ನಿ ಅಂತ ನಾನು ಹೇಳ್ತೀನಿ. ಹೋಗಿ ಬರಲೇಬೇಕು ನೀವು ವ್ರತ ಮಾಡ್ತಿದ್ದೀರಾ ಅನ್ನೋದಾದರೆ. ಸೊ ನೀವು ವ್ರತ ಮಾಡ್ತಿದ್ದೀರಾ ಅನ್ನೋದಾದರೆ ಖಂಡಿತ ರಾಯರ ಮಠಕ್ಕೆ ನೀವು ಹೋಗಿ ಬರಲೇಬೇಕು. ಅಟ್ಲೀಸ್ಟ್ ನೀವು ಡೈಲಿ ಹೋಗೋದಕ್ಕಾಗಲಿಲ್ಲ ಅಂದರೂ ಕೂಡ ಗುರುವಾರ ಗುರುವಾರದೊತ್ತು ನೀವು ಹೋಗಿ. ಸೊ ಈ ವ್ರತನ ಮೇನ್ ಯಾಕೆ ಮಾಡಬೇಕು, ರಾಯರ ಹೆಸರಲ್ಲಿ ವ್ರತಗಳನ್ನು ಯಾಕೆ ಮಾಡಬೇಕು ಅನ್ನೋದು ಎಲ್ಲರಲ್ಲೂ ಸಹಜವಾಗಿ ಬರುವಂಥ ಡೌಟು. ನೋಡಿ, ನಮ್ದು ಏನೇ ಕಷ್ಟಗಳು ಅಂದರೆ ನಾವೀಗ ಫಾರ್ ಎಕ್ಸಾಂಪಲ್ ಇನ್ನೊಬ್ರಿಗೆ ಹೇಳ್ಕೊಳಕ್ಕಾಗ್ದಲೇ ಇರುವಂಥ ಕಷ್ಟಗಳಿರುತ್ತೆ ನಮಗೆ. ಬೇರೆ ಬೇರೆ ಯಾವ ಯಾವ್ಯಾವುದೋ ರೀತಿಯಲ್ಲಿ ಕಷ್ಟಗಳಿಂದ ನಾವು ನರಳ್ತಿರ್ತೀವಿ. ಆ ಕಷ್ಟಗಳನ್ನು ದೇವರು ಕೇಳಿಸ್ಕೊಳ್ಬೇಕು, ನಮ್ಮ ಕಷ್ಟಗಳನ್ನು ಕೂಡ ದೇವ್ರು ಆಲಿಸ್ಬೇಕು ಅನ್ನೋದಾದರೆ ನಾವು ಮೇನ್ ವ್ರತಗಳನ್ನು ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ಬಂದ್ಬಿಟ್ಟು ಶ್ರೇಷ್ಠದಲ್ಲಿ ಶ್ರೇಷ್ಠ ವ್ರತ ಅಂದರೆ ರಾಯರ ವ್ರತ. ಯಾಕೆಂತ ಅಂದರೆ ನೀವು ರಾಯರ ಹೆಸರಲ್ಲಿ ವ್ರತ ಮಾಡಿ ಬಿಡಲಿ ಮಾಡಿರಿ ಅಥವಾ ಬಿಡ್ರಿ, ರಾಯರು ನಿಮಗೆ ಖಂಡಿತ ಮಾತಾಡೇ ಮಾತಾಡಿಸ್ತಾರೆ. ಯಾವ ಮುಖಾಂತರ ಅಂತಂದರೆ ತಮ್ಮ ಹೂವಿನ ಪ್ರಸಾದದ ಮುಖಾಂತರ. ನೀವು ಅವರಿಗೆ ವ್ರತ ಮಾಡಿ ಬಿಡ್ರಿ, ಅವರು ಸದಾ ನಿಮ್ಮ ಪ್ರಾರ್ಥನೆಗಳನ್ನು ಕೇಳಿಸ್ಕೊಳ್ಳೋದಕ್ಕೆ ನಿಮ್ಮ ಮನೆಗೆ ಬಂದೇ ಬರ್ತಾರೆ. ಬಟ್ ಆದರೂ ಕೂಡ ನ ನಿಮಗೆ ಮನ್ಸಿಗೆ ಸಮಾಧಾನ ಸಿಗಬೇಕು, ಹಾಗೆ ಆಗಬೇಕಾಗಿರುವಂಥ ಕೆಲಸಗಳು ಜಲ್ದಿ ಆಗಬೇಕು ಅನ್ನೋದಾದರೆ ರಾಯರ ಹೆಸರಲ್ಲಿ ನೀವು ವ್ರತನ ಮಾಡಬೇಕಾಗತ್ತೆ. ಸೊ ಇನ್ನೂ ಹೆಚ್ಚಿನ ಸಂಕಲ್ಪ ಸೇವೆಗಳನ್ನು ನಾವು ಯಾವ ರೀತಿ ಮಾಡಬೇಕಾಗುತ್ತೆ ಅನ್ನೋದಾದರೆ, ಅಂದರೆ ಇದು ನೆಸೆಸರಿ ನೆಸೆಸರಿ ಆದವ್ರು ಮಾತ್ರ ಮಾಡ್ಕೊಳ್ಳಿ, ಅಂದರೆ ಕಂಪಲ್ಸರಿ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಕೈಲಿ ಆಗುತ್ತೆ ಅನ್ನೋದಾದರೆ ಮಾಡ್ಬೋದು. ಅದು ಬಂದ್ಬಿಟ್ಟು ಏನು ಅಂತ ಅಂದರೆ, ನೀವು ಎಷ್ಟು ವಾರ ವ್ರತ ಇರ್ತೀರಲ್ಲೋ ಅಷ್ಟು ಗುರುವಾರಗಳು ಅಷ್ಟು ಗುರುವಾರದೊತ್ತು ನೀವು ರಾಯರ ಹೆಸರಲ್ಲಿ ಉಪವಾಸನ ಮಾಡಿದರೆ ಉತ್ತಮ. ಸೊ ಉಪವಾಸ ಮಾಡೋದ್ರ ಜೊತೆಗೆ ನೀವು ರಾಯರ ಮಠಕ್ಕೆ ಸಾಯಂಕಾಲ ಹೋದಾಗಲ ಹೋದಾಗಲಿ, ಬಟ್ ಯಾವಾಗಾದರೂ ವ್ರತ ಮಾಡೋಂಥ ಟೈಮಲ್ಲಿ ಯಾವಾಗಾದರೂ ಹೋಗೋದಾದರೆ ನೀವು ಅಲ್ಲಿ ಬರುವಂಥ ಭಕ್ತಾದಿಗಳಿಗೆ ಕಡಲೆಕಾಳು ಆಗಿರ್ಬೋದು ಅಥವಾ ಕಲ್ಲು ಸಕ್ಕರೆ ಆಗಿರ್ಬೋದು, ಏನಾದರೂ ಒಂದು ಸ್ವಲ್ಪ ರಾ ಅಲ್ಲಿರೋ ಬರುವಂಥ ಜನಗಳಿಗೆ ಹಂಚಿ ರಾಯರ ಹೆಸರಲ್ಲಿ, ಅದು ಕೂಡ ಒಳ್ಳೆಯದು. ನೆಕ್ಸ್ಟ್ ಇನ್ನೊಂದು ಮಾಹಿತಿ ಬಂದ್ಬಿಟ್ಟು ಏನಂತ ಅಂದರೆ, ಸೊ ನಿಮ್ಮದೆಲ್ಲ ಸಂಕಲ್ಪ ವ್ರತಗಳೆಲ್ಲ ಮುಗೀತು ಅಂದರೆ, ನೀವು ಅಂದ್ಕೊಂಡಷ್ಟು ವಾರ ನೀವು ವ್ರತ ಮಾಡಿ ಮುಗಿಸಿದ್ದೀರಾ. ಸೊ ಕಾಯಿ ಸಂಕಲ್ಪ ಮಾಡಿರೋಂಥ ಕಾಯಿನ ಏನು ಮಾಡಬೇಕು ಅಂತ ಕೇಳ್ತೀರಾ. ಸೊ ನೋಡಿ, ಸಂಕಲ್ಪ ಮಾಡಿರೋ ಕಾಯಿನ ನೀವು ಮಂತ್ರಾಲಯಕ್ಕೆ ಹೋಗಿ ಬರೋಕ್ಕಾಗುತ್ತೆ ಅನ್ನೋದಾದರೆ ಮಂತ್ರಾಲಯಕ್ಕೆ ಹೋಗಿ ತುಂಗಭದ್ರಾ ನದಿ ಅಂದರೆ ಮಠದ ಪಕ್ಕದಲ್ಲಿ ಹರಿಯುವಂಥ ತುಂಗಭದ್ರಾ ನದಿಯಲ್ಲಿ ಅದನ್ನು ಬಿಟ್ಟು ಬಿಟ್ಟು ಬಿಟ್ಬಿಡ್ರಿ. ಇನ್ ಕೇಸ್ ನಮಗೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ, ರಾಯರು ಇನ್ನೂ ಭಾಗ್ಯನ ಕರುಣಿಸ್ಕೊಂಡಿಲ್ಲ ನಮ್ಮಿಂದ ಅಂತ ಅನ್ನೋದಾದರೆ, ಇಲ್ಲಿ ಇಲ್ಲೇ ಇರೋಂಥ ಯಾವುದಾದ್ರೂ ರಾಯರ ಮಠಕ್ಕೆ ಹೋಗಿ ಆ ಕಾಯಿನ ಒಡೆಸ್ಕೊಂಡು ಬಂದು ಮನೆಯಲ್ಲಿ ಯಾವುದಾದ್ರೂ ಸಿಹಿ ತಿಂಡಿಗೆ ಬಳಸ್ಕೋಬೋದು.
ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಅಂದರೆ, ನೀವು ಸಂಕಲ್ಪ ಅಂದರೆ ರಾಯರ ವ್ರತನ ಮಾಡ್ತಿದ್ದೀರಾ ಅನ್ನೋದಾದರೆ ಡೈಲಿ ಹಚ್ಚೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಗುರುವಾರದೊತ್ತು ಮಾತ್ರ ನೀವು ಗುರುವಾರದಂದು ನೀವು ರಾಯರಿಗೆ ಎರಡು ತುಪ್ಪದ ದೀಪಗಳನ್ನು ಹಚ್ಚಲೇಬೇಕಾಗತ್ತೆ. ಯಾಕೆಂತ ಅಂದರೆ ರಾಯರಿಗೆ ತುಂಬ ಇಷ್ಟವಾಗಿರುವಂಥದ್ದನ್ನೇ ನಾವು ಮಾಡುವಂಥದ್ದು. ಹಾಗಾಗಿ ರಾಯರಿಗೆ ತುಳಸಿ ಹಾಗೂ ತುಪ್ಪದ ದೀಪ ಭಾಳನೇ ಇಷ್ಟ. ಹಾಗಾಗಿ ನೀವು ಡೈಲಿ ಹಚ್ಚೋದಕ್ಕಾಗಲಿಲ್ಲ ಅಂತ ಅಂದರೂ ಕೂಡ ಗುರುವಾರ ಗುರುವಾರ ಪೂಜೆ ಮಾಡಿದ ದಿವಸಗಳಲ್ಲಿ ನೀವು ರಾಯರಿಗೆ ವಿಶೇಷವಾಗಿ ತುಪ್ಪದ ದೀಪಗಳನ್ನು ಹಚ್ಚಿ ಆರತಿ ಮಾಡೋದ್ರಿಂದ ತುಂಬ ಅವರು ನಿಮ್ಮ ಪ್ರಾರ್ಥನೆಗಳನ್ನು ತುಂಬ ಬೇಗ ಕೇಳಿಸ್ಕೊಳ್ತಾರೆ. ಹಾಗಾಗಿ ನೆಕ್ಸ್ಟ್ ಬಂದುಬಿಟ್ಟು ಸಂಕಲ್ಪ ಮಾಡಿರೋಂಥ ಕಾಯಿ, ಸಂಕಲ್ಪ ಮಾಡಿರೋಂಥ ಕಾಯಿಗೂ ಕೂಡ ನೀವು ತುಪ್ಪದ ಆರತಿನ ಬೆಳಗೋದನ್ನು ಮರಿಬೇಡಿ. ಯಾಕೆಂತ ಅಂದರೆ ನೀವು ಪೂಜೆ ಪ್ರ ಬರೀ ಗುರುವಾರ ಗುರುವಾರದೊತ್ತಷ್ಟೇ ಮಾಡ್ಬೋದು. ಬಟ್ ಆದರೆ ಸಂಕಲ್ಪ ಮಾಡಿಟ್ಟಿರೋ ಕಾಯಿ ಏನಿರುತ್ತಲ್ಲ ಅದು ನೀವು ವ್ರತ ಶುರು ಮಾಡಿದ ದಿವಸದಿಂದ ವ್ರತ ಮುಗಿಸೋವರೆಗೂ ಇರುತ್ತೆ. ಅಂದರೆ ರಾಯರು ಬೇರೆ ದಿವಸಗಳಲ್ಲೆಲ್ಲ ಆ ಕಾಯಿಯ ರೂಪದಲ್ಲಿ ನಿಮ್ಮ ಜೊತೆ ಇರ್ತಾರೆ ಅಂತಲೇ ನಾವು ಇಂಡೈರೆಕ್ಟಾಗಿ ನಾವು ಹೇಳ್ಬೋದು. ಹಾಗಾಗಿ ನೀವು ಡೈಲಿ ಪೂಜೆ ಮಾಡುವಾಗ ಆ ಸಂಕಲ್ಪ ಮಾಡಿರುವಂಥ ತೆಂಗಿನಕಾಯಿಗೂ ಸಹಿತವಾಗಿ ನಾನು ಪೂಜೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ರಾಯರಿಗೆ ಹಣ್ಣುಗಳು ಅಂತ ಬಂದಾಗ ಪಪ್ಪಾಯ ಹಣ್ಣನ್ನು ಮಾತ್ರ ಇಡೋದಕ್ಕೆ ಹೋಗಬೇಡಿ. ಅದು ನೈವೇದ್ಯ, ದೇವರ ನೈವೇದ್ಯಕ್ಕೆ ಅದು ಸೂಕ್ತವಾದಂಥ ಹಣ್ಣಲ್ಲ. ಹಾಗಾಗಿ ಆ್ಯಪ ಆ್ಯಪಲ್ ಆಗಲಿ ಅಥವಾ ಬಾಳೆಹಣ್ಣು ಯಾವುದಾದ್ರೂ ಹಣ್ಣುಗಳನ್ನು ಇಡ್ಬೋದು, ಬಟ್ ಪಪ್ಪಾಯ ಹಣ್ಣನ್ನು ಮಾತ್ರ ಇಡೋಕ್ಕೆ ಹೋಗಬೇಡಿ. ಸೊ ಇಷ್ಟು ಬಂದುಬಿಟ್ಟು ನೀವು ಪ್ರತಿ ಅಂದರೆ ಎಷ್ಟು ವಾರ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟು ವಾರನ ನೀವು ಮಾಡ್ಬೋದು. ಆದರೆ ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಅಂದರೆ, ಆದರೆ ನೀವು ವ್ರತ ಮಾಡುವಂಥ ಸಮಯದಲ್ಲಿ ಪೂರ್ತಿ ಏಳು ವಾರ ಆಗಲಿ ಅಥವಾ ಪೂರ್ತಿ ಒಂಬತ್ತು ವಾರ ಆಗಲಿ ನಾನ್ ವೆಜ್ ಮಾಡ್ದಲೇ ಇರೋದು ಉತ್ತಮ. ಯಾಕೆಂತಂದರೆ ಮನೆಯಲ್ಲಿ ಸಂಕಲ್ಪ ಮಾಡಿರೋಂಥ ತೆಂಗಿನಕಾಯಿ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲ ನಮ್ಮ ಮನೇಲಿ ಅಷ್ಟೊಂದು ಕ ಕಟ್ಟುನಿಟ್ಟಾಗಿ ಫಾಲೋ ಮಾಡೋಕ್ಕಾಗಲ್ಲ, ನಮ್ಮ ಮನೇಲಿ ನಾನ್ ವೆಜ್ ಬೇಕೇ ಬೇಕು, ಮಾಡಲೇಬೇಕು ನಾನ್ ವೆಜ್ನ ನಾವು ಅಂತ ಅನ್ನೋದಾದರೆ ಅಟ್ಲೀಸ್ಟ್ ಗುರುವಾರದೊತ್ತು ಮಾತ್ರ ನೀವು ತಿಂದಲೇ ಇರಿ, ಅದು ಕೂಡ ಒಳ್ಳೆಯದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಮೃತ್ತಿಕೆ ಮಂತ್ರಾಕ್ಷತೆಗಳನ್ನು ಕೂಡ ರಾಯರ ವ್ರತದ ಜೊತೆ ನಾವು ಇಡ್ಬೋದಾ, ಇಟ್ಟು ಪೂಜೆ ಮಾಡ್ಬೋದಾ ಅಂತ ಕೇಳಿದ್ದೀರಾ, ಖಂಡಿತ ಮಾಡ್ಬೋದು. ಸೊ ಇದು ಬಂದುಬಿಟ್ಟು ರಾಯರ ವ್ರತದ ಕುರಿತಾಗಿ ಮಾಹಿತಿ ಇರುತ್ತೆ. ಇನ್ನು ನಿಮಗೇನಾದರೂ ಡೌಟ್ಸ್ಗಳು ಇತ್ತು ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ ಎಷ್ಟೊಂದು ಜನ ಹೂ ಪ್ರಸಾದ ಕೇಳೋಕ್ಕೆ ಕಮೆಂಟ್ ಮಾಡ್ತಿದ್ದೀರಾ, ಬಟ್ ಕಾರಣಾಂತರಗಳಿಂದ ನನಗೆ ಕೇಳೋದಕ್ಕಾಗ್ತಿಲ್ಲ, ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ. ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ನಿಮ್ಮಲ್ಲಿ ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ಆದರೆ ಕಮೆಂಟ್ ಮೂಲಕನೇ ರಿಪ್ಲೈ ಮಾಡ್ತೀನಿ. ಇಲ್ಲ ಮುಂದೊಂದು ವೀಡಿಯೋದಲ್ಲಿ ನಾನು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಕೂಡ ಕ ಆನ್ಸರ್ ಮಾಡ್ತೀನಿ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನೂ ಹೆಚ್ಚಿನ ರಾಯರ ಪೂಜೆ ಹಾಗೂ ಸೇವೆಗಳ ಕುರಿತಾಗಿ ತಿಳ್ಕೊಬೇಕು ಅಂತಂದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.